ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಖ್ಯಾತ ನಿಸರ್ಗ ಚಿಕಿತ್ಸಾ ಪ್ರವೀಣರು, ಪ್ರವಚನಕಾರರು, ನಮ್ಮ ಮನಗುಂಡಿಯ ಮಠಕ್ಕೆ ಬಂದಂಥ ಪರಮ ಪೂಜ್ಯ ಧನ್ವಂತರಿ ರೂಪದಲ್ಲಿರ್ತಕ್ಕಂಥ ಬಸವಾನಂದಪ್ಪಗಳ ಚರಣಕಮಲಗಳಿಗೆ ಒಡಮಟ್ಟು, ಇವತ್ತು ನನಗೆ ವಹಿಸಿದ ಈ ಜವಾಬ್ದಾರಿ ಕೆಲಸವನ್ನು ತಮ್ಮೆಲ್ಲರ ಆಶೀರ್ವಾದದಿಂದ ಮುಂದುವರಿಸುತ್ತೇನೆ. ಈಗ ನಾನು ಇಲ್ಲಿ ಹೇಳ್ತಕ್ಕಂಥ ಎರಡು ವಿಷಯಗಳು, ಒಂದು ಶಿವಾನುಭವ, ಇನ್ನೊಂದು ಸ್ವಾನುಭವ. ಅಯೋನಿಜಳಾದ ಶ್ರೀದೇವಿಯು ಸತ್ವ ರಜ ತಮೋಗುಣಗಳಿಂದ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಸೃಷ್ಟಿಸಿದಳು. ಆ ಶಿವನು ಜ್ಯೋತಿರ್ಲಿಂಗ ರೂಪದಲ್ಲಿ, ಸ್ಥಾವರಲಿಂಗ ರೂಪದಲ್ಲಿ, ಬಸವಣ್ಣನವರು ಕೊಟ್ಟ ಇಷ್ಟಲಿಂಗ ರೂಪದಲ್ಲಿ ಶಿವಶರಣರ ಕರಕ್ಕೆ ಚುಳುಕಾಗಿ ನಮ್ಮ ಭಕ್ತಿ ಭಾವವನ್ನು ಬೆಳೆಸಿದ್ದಾರೆ.
ಶಿವಯೋಗ ಅಂತಂದ್ರೆ ಒಂದೇ ಮಾತಿನಲ್ಲಿ ಹೇಳುವುದಾದರೆ, ಶಿವಯೋಗ ಅಂತಂದ್ರೆ ನಮ್ಮ ದೇಹದ ಯೋಗ. ಅಂದ್ರೆ ಶಿವ ಹೆಂಗ ಅದಾನ ಹಂಗ ನಾವು ಆ ಯೋಗದಲ್ಲಿ ತಲ್ಲೀನಾದ್ರೆ ನಾವೇ ಶಿವ ಆಗ್ತೀವಿ, ನಾವೇ ಶಕ್ತಿ ಆಗ್ತೀವಿ. ಅದಕ್ಕೇನ್ ಮಾಡೋದು? ಒಂದೇ ಸಣ್ಣ ಉಪಾಯ ಐತಿ. ನಮ್ಮ ಅಂತರಿಂದ್ರಿಯಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನ ಬಾಹ್ಯೇಂದ್ರಿಯಗಳಾಗಿರ್ತಕ್ಕಂತಹ ಕಣ್ಣು, ಕಿವಿ, ಮೂಗು, ಬಾಯಿ, ನಾಲಿಗೆ, ಹಲ್ಲು, ತ್ವಚೆ, ಈ ಇಂದ್ರಿಯಗಳನ್ನ ನಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಂಡು ನಾವು ಸಾಧನೆ ಮಾಡಿದರೆ ಒಂದೇ ದಿನದಲ್ಲಿ, ಒಂದೇ ವಾರದಲ್ಲಿ, ಒಂದೇ ತಿಂಗಳಲ್ಲಿ, ಒಂದೇ ವರ್ಷದಲ್ಲಿ ನಾವು ಈ ಶಿವ ಯೋಗವನ್ನ ಕರಗತ ಮಾಡ್ಕೊಳ್ಳಿಕ್ಕೆ ಅನುಕೂಲ. ಇವು ಬಹಳಷ್ಟು ಅವಶ್ಯಕವಾಗಿ ನಮಗೆ ಬೇಕು. ಜೀವನ ಸಾಗಿಸ್ಲಿಕ್ಕೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು ಬೇಕೇ ಬೇಕು. ಅವಿಲ್ಲದೆ ನಡೆಯುದಿಲ್ಲ, ಜೀವನ ನಡೆಯುದಿಲ್ಲ. ಅದಕ್ಕಾಗಿ ಅವನ ನಿಯಂತ್ರಣದಲ್ಲಿ ಇಟ್ಕೋ, ನಿಯಂತ್ರಣದಲ್ಲಿ ಇಟ್ಕೋಬೇಕು. ಆವಾಗ ನಮ್ಮದು ಏನಾಕತಿ, ಕಾಯ ಪ್ರಬಲ ಆಕತಿ, ನಮ್ಮ ಮಾತು ಸಿದ್ಧಿ ಆಕತಿ, ಅದೇ ಶಿವಯೋಗ ಆಕತಿ. ಒಂದ್ ವೇಳೆ ಇವನ್ನ ದುರುಪಯೋಗ ಮಾಡ್ಕೊಂಡ್ವಿ, ನಮ್ಮ ಜೀವನ ಬರ್ಬಾದಾಗ್ಬಿಡ್ತೈತಿ, ಹಾಳಾಗ್ತೈತಿ, ಕೆಲ್ಸಕ್ಕೆ ಬಾರ್ದಂಗ ಆಕತಿ, ಜನರ ಕಲ್ಯಾಣಕ್ಕೆ ಬರ್ದಂಗ, ನಮ್ಮ ಕಲ್ಯಾಣವೂ ಆಗೋದಿಲ್ಲ, ಜನರ ಕಲ್ಯಾಣವೂ ಆಗೋದಿಲ್ಲ. ಅದೇ ರೀತಿಯಾಗಿ ನಮಗೆ ಕಣ್ಣು, ಕಿವಿ, ಮೂಗು, ಬಾಯಿ, ನಾಲಿಗೆ, ಹಲ್ಲು, ತ್ವಚೆ ಎಲ್ಲ ಅದಾವ, ಎಲ್ಲ ಅವಶ್ಯವಾಗಿ ಬೇಕೇ. ಆದ್ರೆ ಅವನ್ನ ಸದುಪಯೋಗವನ್ನು ಮಾಡಿಕೊಂಡ್ರೆ ನಾವೇ ದೇವರಾಗ್ತೀವಿ, ದುರುಪಯೋಗ ಮಾಡ್ಕೊಂಡ್ರೆ ನಾವೇ ದೆವ್ವಕ್ಕೆ, ರಾಕ್ಷಸರಕ್ಕೆ. ಈಗ ನೀವು ಬೇಕಾದಷ್ಟು ಉದಾಹರಣೆಗಳನ್ನು ನೋಡ್ಬೋದು. ಅವ್ರು ಒಳ್ಳೆ ರೀತಿಯಿಂದ ನಡೆದಾಗ ಅವ್ರನ್ನ ಶರಣರು, ಶಿವ, ಪಾರ್ವತಿ, ದೇವಿ, ದೇವ ಅಂತ ಹೇಳಿ ನಾವು ಶರಣಾಗತಿ ಆಗ್ತೀವಿ. ಅವರೆಲ್ಲ ಈ ದುರುಪಯೋಗ ಆದರೆ ಎಲ್ಲಾರು ರಾಕ್ಷಸಿ ಪ್ರವೃತ್ತಿಯನ್ನು ತಾಳ್ಕೊಳ್ತಾರೆ. ಅದರ ಸಲುವಾಗಿ ಶಿವಯೋಗದ ರಹಸ್ಯ ಒಂದೇ ಪಾಯಿಂಟ್ ಅಂದ್ರೆ ನಮ್ಮ ಅಂತರಿಂದ್ರಿಯಗಳಾದ ಷಡ್ವೈರಿಗಳನ್ನ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನ, ಬಾಹ್ಯೇಂದ್ರಿಯಗಳಾದಂಥ ಕಣ್ಣು, ಕಿವಿ, ಮೂಗು, ಬಾಯಿ, ನಾಲಿಗೆ, ಹಲ್ಲು, ತ್ವಚೆ ಅದರ ಜೊತೆಗೆ ನಮ್ಮ ಕೈ, ಕಾಲು, ಕಚ್ಚಿ, ರುಂಡ, ಮುಂಡ, ಮನಸ್ಸು, ಮೆದುಳು, ಹೃದಯ, ಜಠರ, ಯಕೃತ್ತು, ಪುಪ್ಪುಸ, ಕಿಡ್ನಿ, ಗುದಗುಹ್ಯಗಳನ್ನು ಹಿತಮಿತವಾಗಿ ಬಳಸಿ ನಾವು ಸಾಧನೆ ಮಾಡಿದರೆ ನಿಜವಾಗಿಯೂ ಶಿವಯೋಗವನ್ನು ನಾವು ರೂಢಿಗೆ ತಂದ ಹಾಗೆ. ಈ ಶಿವಯೋಗವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲ ನಾವು ಮೊದಲನೇ ಸ್ಟೆಪ್ ದರ್ಶನಕ್ಕಾಗಿ, ಹಂಗಾಗಿ ಶಿವ ಭೇಟಿ ಆಗುವುದಿಲ್ಲ ಅವರು. ಒಂದನೇದಾಗಿ ನಾವು ನಮ್ಮ ತಾಯಿ ತಂದೆ, ನಮ್ಮ ನಮ್ಮ ತಾಯಿ ತಂದೆ ಇರ್ತಾರೆ, ತಾಯಿ ತಂದೆ, ಅಕ್ಕ ತಂಗಿ, ಅಣ್ಣ ತಮ್ಮ, ಅತ್ತೆ ಮಾವ, ಗಂಡ ಹೆಂಡತಿ, ಮಕ್ಕಳು ಮೊಮ್ಮಕ್ಕಳು ಜೊತೆಗೆ ಸರಿಯಾದ ರೀತಿಯ ವರ್ತನೆಯನ್ನು ಮಾಡಬೇಕು, ಸಮಾಧಾನದಿಂದ ಇರಬೇಕು. ತಾಯಿ ತಂದೆ, ಗುರು ಹಿರಿಯರು, ಸಮಾಜ, ಸರ್ಕಾರ, ದೇಶ, ದೇವರು ನಮಗೆ ಮಾಡಿದ ಉಪಕಾರ ಸ್ಮರಣೆ ಮಾಡುತ್ತಾ ಅವರ ಸ್ಮರಣೆ ಮಾಡ್ತಾ ಇರ್ಬೇಕು. ಅಂದ್ರೆ ನಮ್ಮ ಮನಸ್ಸು ಸ್ಥಿಮಿತದಲ್ಲಿರ್ತದೆ. ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾಗೈತಿ ಅಂದ್ರೆ 90% ಕಾರ್ಯವನ್ನ ನಮ್ಮ ಮನಸ್ಸು ಮಾಡ್ತದೆ. ಕೇವಲ 10% ಭಾಗ ಕೆಲಸವನ್ನ ದೇಹ ಮಾಡ್ತದೆ. ಅದೇನು ಆದೇಶ ಮಾಡ್ತೈತಿ ಅದನ್ನೇ ದೇಹ ಮಾಡ್ತೈತಿ. ನಮ್ಮ ಅಂಗಾಂಗಗಳ ಮಾಡ್ತಾವ, ಅಂತರಿಂದ್ರಿಯಗಳು ಬಾಹ್ಯೇಂದ್ರಿಯಗಳು ಮಾಡ್ತಾವ, ಜ್ಞಾನೇಂದ್ರಿಯಗಳ ಕರ್ಮೇಂದ್ರಿಯಗಳ ಕಾರ್ಯನಿರ್ವಹಿಸ್ತಾವ. ಮನಸ್ಸು ಎಲ್ಲ ನಿಯಂತ್ರಣ ಮಾಡ್ತದೆ. ಅದೇ ನಮ್ಮ ಆತ್ಮ. ಅದನ್ನ ನಾವು ಪರಮಾತ್ಮ ಮಾಡಿಬಿಟ್ರೆ ಅದು ಕೊಡ್ತಕ್ಕಂಥ ಆದೇಶಗಳನ್ನೆಲ್ಲ ನಾವು ಪಾಲನೆ ಮಾಡಿದ್ರೆ ನಿಜವಾಗಿಯೂ ಶಿವಾನುಭವವನ್ನ ನಾವು ಅನುಭವಿಸಲಿಕ್ಕೆ ಅನುಕೂಲ ಆಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ, ನಮ್ಮಷ್ಟೇ ನಾವು ಈ ಮಠದಲ್ಲಿ ಬಂದಾಗಿಂದ ನಮಗೆ ಹೇಳ್ತಾ ಇದ್ದಾರೆ, ಅಪ್ಪಗಳು ಹೇಳ್ತಾ ಇದ್ದಾರೆ, ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಅದನ್ನ ನಾವು ರೂಢಿ ಮಾಡ್ಕೊಂಡ್ಬಿಡೋದು. ಏನು, ನಾವು ಪ್ರತಿನಿತ್ಯ ರಾತ್ರಿ 10 ಗಂಟೆ ಒಳಗನ ಮಲ್ಕೊಂಡು ಬಿಟ್ರೆ, 8 ತಾಸು ಗಾಢ ನಿದ್ರೆ ಮಾಡಿಬಿಟ್ರೆ, ಮುಂಜಾನೆ 5 ಗಂಟೆಗೆ ಎದ್ದು ಬಿಟ್ರೆ, ನಮ್ಮೆಲ್ಲ ಇಡೀ ದಿನ 24 ತಾಸಿನ ಕೆಲಸಗಳು ಸುಸೂತ್ರ ಹಾಕವು. ಅಂದ್ರೆ ರಾತ್ರಿ ಅಗದಿ ತಡ ಅಂದ್ರೆ 10 ಗಂಟೆ ಒಳಗ ಮಲ್ಕೊಂಡು 8 ತಾಸು ಗಾಢ ನಿದ್ರೆ ಮಾಡಿ ಬೆಳಿಗ್ಗೆ 5 ಗಂಟೆಗೆ ಎದ್ದು ಬಿಟ್ರೆ, ಇದು ನಮ್ಮ ಮನಸ್ಸಿನೊಳಗೆ ಇಟ್ಟುಕೊಂಡು ನಾವು ಪ್ರತಿನಿತ್ಯ ರೂಢಿಯೊಳಗ ತಂದರೆ ಅದು ಶಿವಾನುಭವದ ಮೊದಲನೆಯ ಸ್ಟೆಪ್ ಸ್ಟಾರ್ಟ್ ಆಗತ್ತೆ. ಬೇಗ ಏಳು, ಬೇಗ ಮಲಗು. ಹಿಂದಿಂದ ಹೇಳ್ಕೊಂತ ಬಂದಾರ ಶರಣರು, ಹಿರಿಯರು ಹೇಳ್ಕೊಂತ ಬಂದಾರ, ಅಪ್ಪವೇ ಹೇಳ್ಕೊಂತ ಬಂದಾರ, ಗುರುಗಳು ಹೇಳ್ಕೊಂತ ಬಂದಾರ. ಅದನ್ನೇ ಒಂದು ಪಾಲನೆ ಮಾಡಿ ಎದ್ದು ಕೂಡಲೇ ಏನ್ ಮಾಡೋದು? ನಮಗೆ ಉಪಕಾರ ಮಾಡಿರ್ತಕ್ಕಂಥ ತಾಯಿ ಹುಡ್ಸ್ಯಾರ, ತಾಯಿ ತಂದೆ, ಗುರು ಹಿರಿಯರು ಕಲಿಸ್ಯಾರ, ಸಮಾಜ ಒಳಗೆ ನಾವು ಬದುಕ್ತೇವೆ, ಸರ್ಕಾರ ನಮಗೆ ಸಹಾಯ ಮಾಡ್ತೈತಿ, ದೇಶ ನಮ್ಮ ಇರುವಿಕೆಯನ್ನು ಕಾಣಿಸ್ತೈತಿ, ನಮ್ಮನ್ನು ರಕ್ಷಣೆ ಮಾಡ್ತೈತಿ. ದೇವರು ಇವ್ರಿಗೆಲ್ಲರಿಗೂ ಆಶೀರ್ವಾದ ಮಾಡಿ ನಮ್ಮ ಚಟುವಟಿಕೆಗಳು ಸುಸೂತ್ರವಾಗಿ ನಡೆಯುವಂಗ ಮಾಡ್ತಾರೆ. ಅದಕ್ಕೆ ಇವರು ಪ್ರತಿ ದಿವಸ ನಿಂತಾಗ, ಕುಂತಾಗ, ನಡೆದಾಡುವಾಗ, ಮಲಗಿದಾಗ, ಯಾವುದೇ ಕಾರ್ಯದಲ್ಲಿ ಮಾಡುವಾಗ ನೆನೆಸ್ತಾ ಇರ್ಬೇಕು. ಅದೇ ಶಿವನ ಸ್ಮರಣೆ ಆಗ್ತೈತಿ. ದೇವರು ಅಂತಂದ್ರೆ ನಿಮ್ಮ ನಿಮ್ಮ ದೇವರು ಬೇರೆ ಇರ್ಬೋದು, ಅಥವಾ ಶಿವಾನುಭವದ ಬೇಕಾದ್ರೆ ಶಿವ, ಶಿವಲಿಂಗ, ಇಷ್ಟಲಿಂಗ ನಾವು ನೆನೆಸಬಹುದು. ಇದೇ ರೀತಿಯಾಗಿ ನಮಗೆ ಪ್ರಥಮವಾಗಿ ಎಲ್ಲಿ ಸ್ವಚ್ಛತೆ ಇರ್ತದೆಯೋ ಅಲ್ಲೇ ದೇವರೇ ಇರ್ತಾನೆ. ಅದಕ್ಕೆ ನಾವು ಸ್ವಯಂ ಸ್ಫೂರ್ತಿಯಿಂದ ನಮಗೆ ನಾವೇ ಹೇಳ್ಕೊಂಡು, ಏ ಚೆನ್ನಪ್ಪ ನೀ ಕೆಲಸ ಮಾಡಪ್ಪ, ಮುಂಜಾನೆ ಎದ್ದು ಸ್ವಚ್ಛತೆ, ಚೆನ್ನಪ್ಪ ಸ್ವಚ್ಛತೆ ಮಾಡ್ಲಕ್ ಬೇಕು, ನಮಗೆ ನಾವೇ ಹೇಳ್ಕೊಳ್ಳೋದು, ಬೇರೆ ಹೇಳೋಂಗಿಲ್ಲ. ಆತ್ಮ ಸಂತೋಷದಿಂದ ಸ್ವಯಂ ಸ್ಫೂರ್ತಿಯಿಂದ ಮಾಡ್ತಾರೆ. ಸ್ವಚ್ಛತೆ, ಶಿಸ್ತು, ಶಾಂತಿ, ಸಮಯ ಪಾಲನೆ, ಸತ್ಯವನ್ನು ಮಾತಾಡ್ತಕ್ಕಂಥದ್ದು, ಈ ಗುಣಗಳನ್ನು ನಾವು ಅಳವಡಿಸಿಕೊಂಡು ಬಿಟ್ರೆ ನಾವು ಶುದ್ಧಕ್ಕೆ. ದೇಹ ಶುದ್ಧಿ, ಮನಸ್ಸುದ್ಧಿ, ಮನೆ ಶುದ್ಧಿ, ಎಲ್ಲ ಶುದ್ಧಿ ಆದಾಗ ದೇವರು ಆ ಗುಡಿ ಗುಂಡಾರದಲ್ಲಿ ಅದಾನ ಅಷ್ಟೇ ಅಲ್ಲ, ಎಲ್ಲ ಕಡೆ ತುಂಬಿಕೊಂಡಾನ. ನಮ್ಮ ದೇಹದೊಳಗೂ ಅದಾನ, ನಮ್ಮ ಪ್ರತಿಯೊಂದು ಅಂಗಾಂಗಗಳಲ್ಲಿ ಅದಾನ. ನಮ್ಮ ಕಣ್ಣಿನಲ್ಲಿ ಕುಂತ್ಕೊಂಡು ನೋಡ್ತಾನ, ತಿಳಿಸ್ತಾನ, ಬಾಯಲ್ಲಿ ಕುಂತು ನಾಲಿಗೆಯಲ್ಲಿ ಕುಂತ್ಕೊಂಡು ಮಾತಾಡ್ತಾನ. ಈ ಎಲ್ಲ ಕಾರ್ಯಗಳ ದೇವರ ಆಶೀರ್ವಾದದಿಂದ ನಡೀತಾವ. ಅದಕ್ಕೆ ಬಳಸ್ಕೊಳ್ಳಿಕ್ಕೆ ಈ ಕೆಲಸ ಸ್ವಚ್ಛತೆ, ಶಿಸ್ತು, ಶಾಂತಿ, ಸತ್ಯ, ಸಮಯ ಪಾಲನೆ ಮಾಡುತ್ತಾ ಅಂದಿನ ಅಭ್ಯಾಸ. ಶಾಲೆ ಕಾಲೇಜ್ ಹೋಗೋರಿಗೆ ಇರ್ತೈತಿ, ನಮಗಿರ್ತೈತಿ ಅಭ್ಯಾಸ, ಕೆಲಸಗಳು, ಅವತ್ತಿನ ಕೆಲಸಗಳನ್ನು ಅವತ್ತೇ ಮಾಡಿ ಮುಗಿಸ್ತಕ್ಕಂಥದ್ದು. ಇನ್ನೊಂದು ಮಾತು, ನಾವು ಪ್ರತಿನಿತ್ಯ, ಯಾಕಂದ್ರೆ ನಾವು ಭೌತಿಕ ಶರೀರ ಹೊಂದಿರತಕ್ಕಂಥವ್ರು, ನೈಸರ್ಗಿಕ ಪ್ರಾಣಿ, ಮಾನವ ಜೀವಿ, ಸಮಾಜ ಜೀವಿ. ಅವನು ಪ್ರತಿ ದಿವಸ ಉಸಿರಾಟ ಅವಶ್ಯವಾಗಿ ಪ್ರತಿ ಕ್ಷಣ ದೇವರ ದಯದಿಂದ ಆಟೋಮೆಟಿಕ್ ನಡೆದ ಬಿಟ್ಟಿರ್ತೈತಿ. ಅದನ್ನ ನಾವು ಈಗ ಪ್ರಾಣಾಯಾಮ ಅಂತೇವಲ್ಲ, ತಿಳಿದು ನಮ್ಗೆ ತಿಳಿದು ಸರಿಯಾದ ರೀತಿಯಲ್ಲಿ ಪ್ರಾಣವಾಯುವನ್ನು ಸೇವನೆ ಮಾಡಿದರೆ ನಮ್ಮ ಆಯುಷ್ಯ, ಆರೋಗ್ಯ ಎಲ್ಲ ಬೆಳಿತೈತಿ. ಅಂದ್ರೆ ಶ್ವಾಸೋಚ್ಛ್ವಾಸ ಮಾಡ್ತಕ್ಕಂಥ ಕೆಲಸ ಮರಿಬಾರ್ದು ನಮ್ಮ ಕೆಲಸದಾಗ. ಅದ ಮರಿದಲ್ಲ, ತಾನು ಆಟೋಮೆಟಿಕ್ ನಡೆದಿರ್ತೈತಿ. ಕೆಲವೊಬ್ರು ಅದಕ್ಕೆ ಬ್ರೇಕ್ ಹಾಕ್ಬಿಡ್ತಾರೆ. ನಶೆಯಲ್ಲಿ ಇದ್ದಾಗ, ಯಾವುದೇ ಒಂದು ಅಹಂಕಾರದಲ್ಲಿದ್ದಾಗ ಉಸಿರಾಟವನ್ನು ಕೂಡ ಮರ್ತು ಹೋಗತ್ತೆ. ಅದಕ್ಕೆ ಉಸಿರಾಟ, ಜಲಪಾನ ನಮ್ಮ ಯೋಗ್ಯತೆಗೆ ತಕ್ಕಂತೆ, ನಮ್ಮ ವಯಸ್ಸಿಗೆ ತಕ್ಕಂತೆ ಜಲಪಾನವನ್ನು ಮಾಡಲಿಕ್ಕೆ ಬೇಕು. ಆಹಾರ ಸೇವನೆ 3 ಹೊತ್ತು ಹಿತಮಿತವಾಗಿರ್ತಕ್ಕಂಥ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರ ಸೇವನೆ, ಉಸಿರಾಟ, ಜಲಪಾನ, ಆಹಾರ ಸೇವನೆ, ಕಾಯಕ 8 ತಾಸು ಪ್ರಾಮಾಣಿಕವಾಗಿ ಸತ್ಯಶುದ್ಧ ಕಾಯಕವನ್ನು ಮಾಡಲಿಕ್ಕೆ ಬೇಕು. ಅಂದ್ರೆ ನಾವು ಉಂಡಿದ್ದು ಕರಗ್ತೈತಿ, ರಕ್ತ ಮಾಂಸ ಮಜ್ಜೆಗಳ ನಿರ್ಮಾಣ ಆಗ್ತಾವ, ಆರೋಗ್ಯ ಚೆನ್ನಾಗಿರ್ತೈತಿ, ಆಯುಷ್ಯ ದೊಡ್ಡದಾಕತಿ, ಅದರ ಜೊತೆಗೆ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ನಮ್ಗೆ ಅನುಕೂಲ ಆಗ್ತೈತಿ. ಕಾಯಕ ಆದ್ಮೇಲೆ ವಿಶ್ರಾಂತಿ ಬೇಕು, ನಿದ್ದೆ 8 ತಾಸು ನಿದ್ದೆ ಮಾಡಲಿಕ್ಕೆ ಬೇಕು ದೇಹಕ್ಕೆ ಅವಶ್ಯಕವಾಗಿರ್ತಕ್ಕ. ಯಾಕಂದ್ರೆ ತನು ಮನಗಳಿಗೆ ವಿಶ್ರಾಂತಿಯನ್ನು ಕೊಡ್ತಕ್ಕಂಥ, ವಿರಾಮವನ್ನು ಕೊಡ್ತಕ್ಕಂಥ ಕ್ರಿಯೆ. ನಾವು ಗಾಢ ನಿದ್ರೆಯಲ್ಲಿದ್ದಾಗ ನಮ್ಮ ಶರೀರದಿಂದ ಒಂದು ರಸ ಉತ್ಪತ್ತಿ ಆಗ್ತದೆ. ಈಗ ಹೆಂಗ್ ಬೆವರು ಬರ್ತೈತಿ ಹಂಗ ಆ ಒಂದು ರಸ ಅಂತಃಸ್ರಾವ ಆಗೋದು, ಅದು ನಮ್ಮ ದೇಹ ಮತ್ತು ಮನಸ್ಸನ್ನ ಗಟ್ಟಿಗೊಳಿಸ್ತದೆ. ನಮ್ಮ ದೇಹ ಮನಸ್ಸಿನಲ್ಲಿ ಇರ್ತಕ್ಕಂಥ ರೋಗಾದಿಗಳನ್ನ ಹೊರಗೆ ಹಾಕ್ತದೆ. ಆ ನಂತರ ವಿಸರ್ಜನ ಕ್ರಿಯೆಗಳು, ಮಲಮೂತ್ರ ವಿಸರ್ಜನೆ ಸರಿಯಾದ ರೀತಿಯಲ್ಲಿ ಆದರೆ ನಾವು ಆರೋಗ್ಯದಿಂದ ಇದ್ದೇವೆ ಅಂತನ ಅರ್ಥ. ಉಸಿರಾಟ ಚೆನ್ನಾಗಿ ಮಾಡಬೇಕು, ಜಲಪಾನ ಮಾಡಬೇಕು, ಆಹಾರ ಸೇವನೆ ಮಾಡಬೇಕು, ಕಾಯಕ ಮಾಡಬೇಕು, ನಿದ್ದೆ ಮಾಡಬೇಕು, ವಿಸರ್ಜನೆ ಕ್ರಿಯೆಯನ್ನು ಮಾಡಬೇಕು. ನಮ್ಮ ಆರೋಗ್ಯ 100% ಕರೆಕ್ಟೇ ಇರ್ತೈತಿ. ಮತ್ತೆ ಯಾವ ಡಾಕ್ಟರ್ ಕಡೆ ಹೋಗ್ಬೇಕಾಗಿಲ್ಲ, ನಮಗೆ ನಾವೇ ತಿಳ್ಕೊಂಬಿಡ್ಬೇಕು. ಇಷ್ಟು ಕ್ರಿಯೆಗಳು ಚೆನ್ನಾಗಿ ನಡೀತಾವ, ಸಮಯಬದ್ಧವಾಗಿ ಪ್ರಮಾಣಬದ್ಧವಾಗಿ ನಡೀತಾವ ಅಂತಂದ್ರೆ ನಿಜವಾಗ್ಲೂ ನಾವು ಆರೋಗ್ಯಪೂರ್ಣವಾಗಿದ್ದೇವೆ ಅಂತಕ್ಕಂಥ. ಯಾಕಂದ್ರೆ ಆರೋಗ್ಯವೇ ಭಾಗ್ಯ. ನಾವೇನೋ ಕೆಲಸ ಮಾಡ್ಬೇಕಾದ್ರೆ ಏನೋ ಸೇವೆ, ಓಕೆ, ಈ ರೀತಿಯಾಗಿರ್ತಕ್ಕಂಥ ಇದನ್ನ ಈ ಸ್ವಾನುಭವವನ್ನು ಒಂದು ಮಾತು ಹೇಳಿ ಮುಗಿಸ್ಬಿಡ್ತೇನೆ. ನಾನು 2011ರಲ್ಲಿ ಅಪ್ಪಗಳಿಗೆ ಮೊದಲ ಭೇಟಿಯಾದೆ. ಆವಾಗ ನನ್ನ ಸಮಸ್ಯೆ ಏನಿತ್ತಂದ್ರೆ, ನನ್ನ ಹಾರ್ಟದಲ್ಲಿ 9 ಬ್ಲಾಕ್ಗಳಾಗಿತ್ತು, ಮೊಣಕಾಲು ಪಟ್ಟಿ ಸೌದಿದ್ದು, ತೂಕ 85 kg ಆಗಿತ್ತು, ಹೊಟ್ಟೆ ಸುತ್ತಳತೆ 45 ಇಂಚ್ ಇತ್ತು, BP sugar abnormal ಇದ್ದು, ಮಖ ಮೈ ಕರ್ಗಾಗಿತ್ತು, ಇಲ್ಲಿ ಕೂದಲ ಎಲ್ಲ ಉದುರಿ ಹೋಗಿದ್ದು, ಕಿವಿ ಕಣ್ಣು ಮಂದಾಗಿದ್ದು. ಇಷ್ಟೆಲ್ಲ ಸಮಸ್ಯೆಗಳನ್ನ ಹೇಳಿದ ಮೇಲೆ ಡಾಕ್ಟರ್ ಅಂದ್ರು, ಒಂದ್ ತಿಂಗಳದಾಗ ಆಪರೇಷನ್ ಆಗದಿದ್ರೆ ಸಾಯ್ತೀಪ ಅಂತಂದ್ರು. ಸಾಯಕೇನ್ ಉಳ್ಯಾಕ ಏನ್ ಮಾಡ್ಬೇಕ್ರಿ, ಬದುಕಾಕ ಏನ್ ಮಾಡ್ಬೇಕು ಅಂದ್ರ 15 ಲಕ್ಷ ತಗೊಂಡ್ ಬಾ. 15 ಲಕ್ಷ ನನ್ನ ಕಡೆ ಇದ್ದಿದ್ದಿಲ್ಲ. ಸಂಬಂಧಿಕರು ಸ್ನೇಹಿತರ ಕಡೆ ಅಷ್ಟು ರೊಕ್ಕ ಸಿಗ್ಲಿಲ್ಲ. ಬ್ಯಾಂಕ್ನವರು ಸಾಲನೂ ಕೊಡ್ಲಿಲ್ಲ, ಯಾಕೆ 60 ವರ್ಷ ಆಗಿ ಹೋಗಿತ್ತು.
ಅದಕ್ಕೆ ನಮ್ಮ ಊರಾಗ ಹೊಲ ಮನೆ ಐತಿ, ಅದನ್ನೆಲ್ಲ ಮಾರಿ ಡಾಕ್ಟರ್ ಕೊಡ್ಬೇಕು, ಆಪರೇಷನ್ ಮಾಡಿಸ್ಕೋಬೇಕು ಅಂತ ಬಂದೆ. ಇಲ್ಲಿ ಎಮ್ಮೆಟ್ಟಿ ಅಂತ 12 ಕಿಲೋಮೀಟರ್ ಮ್ಯಾಗ ನಮ್ಮ ಊರೈತಿ. ಅದು ಮಾರಾಟ ಕೆಲಸ ಒಂದ ಎರಡು ತಿಂಗಳದಾಗ ಆಗೋದ್ರೆ ಆಗ್ಲಿಲ್ಲ. ನಮ್ಮ ಮನೆಯೊಳಗೆ ಇದ್ದರು, ಇಲ್ಲಿ ಬಸವಾನಂದ ಅಪ್ಪಗಳು ಅದಾರ, ಅವ್ರು ನಿಸರ್ಗ ಚಿಕಿತ್ಸೆ ಮಾಡಿಸ್ತಾರ, ಹೋಗಿ ಭೇಟಿ ಆಗ್ಬಾ ಅಂತ ನಮ್ಮ ಅಣ್ಣನ ಮಗ ಇಲ್ಲಿ ಕರ್ಕೊಂಡು ಬಂದ್ಬಿಟ್ಟು ಅಮಾವಾಸ್ಯೆ ದಿವಸ ಬಂದೆ. ಅವಾಗೆಲ್ಲ ಶರಣರು ಭಾಳ ಇದ್ರು. ಅಪ್ಪಗಳಿಗೆ ಇದನ್ನೆಲ್ಲ ಕತೆ ಹೇಳಿದೆ ಒಂದ್ ನಿಮಿಷದಾಗ. ನೋಡಪ್ಪ, ಶರಣರ ಭಾಳ ಅದಾರ, ಇವತ್ತ ಅಮಾವಾಸ್ಯೆ ಐತಿ, ನಾಲ್ಕ ಮಾತು ಹೇಳ್ತೇನೆ ತಿಳ್ಕೊಬೇಕಂತೇಳಿ. ಆ ನಾಲ್ಕು ಮಾತಿನ ಮೇಲಿಂದ ನಾನಿಲ್ಲಿ 60 ದಿವಸ ಉಪವಾಸ ಮಾಡಿ, ಮಜ್ಜಿಗೆ ಉಪವಾಸ, ಜ್ಯೂಸ್ ಉಪವಾಸ, ಆಮೇಲೆ ತೆಂಗಿನಕಾಯಿ ಎಳ್ನೀರು, ಹಣ್ಣು, ಹಣ್ಣಿನ ರಸ, ಕಾಯಿಪಲ್ಯ ರಸ, ಕಾಯಿಪಲ್ಯ, ಅಂಬ್ಲಿ, ಅನ್ನ, ಈ ರೀತಿ ಒಳಗೆ 60 ದಿವಸದ ಉಪವಾಸ ಮುಗಿಸಿದ ಕೂಡಲೇ 30,000 ರೂಪಾಯಿ ಬಿಲ್ ಆಗಿತ್ತು. ದಿನಕ್ಕೆ 500 ರೂಪಾಯಿ ಉಪಚಾರ ಮತ್ತು ರೂಮಿನ ಬಾಡಿಗೆ, ಉಪವಾಸ ಮತ್ತು ವಸತಿ ಸಲುವಾಗಿ. ಆಮೇಲೆ ತೂಕ ಒಂದು ಎಲ್ಲ ಟೆಸ್ಟ್ ಮಾಡಿದ್ರು, 85 ಕೆಜಿ ತೂಕ ಹೋಗಿ 60 ಕೆಜಿಗೆ ಆಗಿತ್ತು, 25 ಕೆಜಿ ಕಡಿಮೆ ಆಯ್ತು. ಆಮೇಲೆ ಹೊಟ್ಟೆ ಸುತ್ತಳತೆ 30 ಇಂಚಿಗೆ ಬಂತು. ಹಾರ್ಟ್ ಬ್ಲಾಕ್ ತೊಳ್ಕೊಂಡು ಹೋದು, ಮೊಣಕಾಲು ಪಟ್ಟಿ ರಿಪೇರಿ ಆಯ್ತು, ಕಣ್ಣು ಕಿವಿ ಸುದ್ದ ಆತು, ಹೊಸ ಮನುಷ್ಯ ಆಯ್ತು. ಅದಕ್ಕಾಗಿ ನಮ್ಮ ಬಸವಾನಂದಪ್ಪಗಳಿಗೆ ನಾನು ಅನೇಕ ಕೋಟಿ ಕೋಟಿ ಧನ್ಯವಾದಗಳನ್ನು, ನಮಸ್ಕಾರ ಅರ್ಪಿಸಿದ್ರು ಕಡಿಮೆನ. ಅವರ ಋಣಭಾರ ನನ್ನ ಮೇಲಿದೆ. ಮರುಜೀವನವನ್ನು ಕೊಟ್ಟಿರ್ತಕ್ಕಂಥ ಅವರಿಗೆ, ಅಲ್ಲಿ ಬಂದಂತಹ ತಮ್ಮೆಲ್ಲ ಶರಣರಿಗೂ ನಮಸ್ಕಾರಗಳನ್ನು ತಿಳಿಸಿದ್ದಾರೆ.